ಸರ್, ಈಗ ಅಂದ್ರೆ ಅದೇ ಈಗ ನಮಗೂ ಅಂಥದ್ದೊಂದು ವಿಚಾರ ಇರುತ್ತೆ. ಈಗ ಎಲ್ಲೋ ಮಾತಾಡ್ಬೋದಿತ್ತು, ಯಾರ್ದಾರು ಮುಂದೆ ಹೇಳ್ಬೋದಿತ್ತು. LawyerJagadish ಅವ್ರ ಹತ್ರ ಮಾತಾಡಿದ್ರೆ ಅದು ಹೊರಗೆ ಬರುತ್ತೆ, ಆ ಮುಖಾಂತರ ಬರ್ಲಿ ಅನ್ನೋಂಥ ಉದ್ದೇಶನೇ ಇತ್ತ ಅಂತ ಅನ್ನಿಸ್ತಿದ್ಯಾ ಹೆಂಗೆ ಅಂತ?
100% ಇಂಟೆನ್ಷನ್ ಅವನಿಗೆ ನಾನು ಆಚೆ ಹೇಳಿ ಅಂತ. ಯಾಕಂದ್ರೆ 2 ದಿವಸದಿಂದ ಮೈಗ್ರೇನ್ ಬಂದಿದೆ ಅಂತಂದ್ರು. ದೊಡ್ಡಬಳ್ಳಾಪುರ ಇನ್ಸ್ಪೆಕ್ಟರ್ ಕೇಳಿದ್ರು ಅಷ್ಟೇ, ಸರ್ ನಾವು ವಾಟ್ಸಪ್ ಆಗ್ತಾ ಇದೀವಿ, ಕಾಲ್ ಮಾಡ್ತಾ ಇದೀವಿ, ಆತ ಏನಕ್ಕೂ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಬರ್ತೀನಿ ಬರ್ತೀನಿ ಅಂತ ಅವರು ಹೇಳಿದ್ರು. ಸರ್ ಬಂದೊಂದು ಕಂಪ್ಲೇಂಟ್ ಕೊಡ್ಸಿದ್ರೆ ಡೆಫಿನೆಟ್ಲಿ ನಾವು ಆ್ಯಕ್ಷನ್ ಮಾಡ್ತೀವಿ ಅಂತ ದೊಡ್ಡಬಳ್ಳಾಪುರ ಇನ್ಸ್ಪೆಕ್ಟರ್ ಹೇಳಿದ್ರು. ಈತನೂ ಅಷ್ಟೇ,
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHMನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಮೈಗ್ರೇನ್ ನಾನು ಹೇಳಿದೆ ಈಗಲಾರು ಕೊಡು Pratham ಅಂತ ನಾನು ಫೋನಲ್ಲಿ ಕೇಳ್ತೀನಿ. ಈಗಲಾರು ಇಲ್ಲ ಇಲ್ಲ ಒಂದು 2 ದಿವಸ ತಾಳಿ ತಾಳಿ ತಾಳಿ. ನನಗೆ ಗೊತ್ತಿಲ್ಲ ಏನು ತಾಳೋದೋ ಏನೋ ಗೊತ್ತಿಲ್ಲ ಸರ್. ನಮಗೆ ನೋಡಿ ಸರ್ ನೈತಿಕವಾಗಿ ಒಂದು ಜವಾಬ್ದಾರಿ ಇದೆ. ಆತ ನನಗೆ ಫೋನ್ ಮಾಡಿ ಆಯ್ತು ಹೌದು ಸರ್ ಆಯಿತು ಬಿಡಾಕಿ, ನೀವು ಯಾಕೆ ತಲೆ ಕೆಡ್ಸ್ಕೊಂಬಿಡಿ ಅಂದ್ಬಿಟ್ಟಿದ್ರು. ನಾನು ಏನೂ ಮಾತಾಡ್ತಾ ಇರಲಿಲ್ಲ. ಫುಲ್ ಬ್ರೀಫಾಗಿ ಸ್ಟೋರಿ ಹೇಳಿದಾನೆ. ಹೆಂಗೆ ಹೇಳಿದಾನೆ ಅಂತಂದರೆ ಪೊಲೀಸವ್ರ ಮುಂದೆ 161 ಸ್ಟೇಟ್ಮೆಂಟ್ ಹೆಂಗೆ ಹೇಳ್ತಾರೋ ಹಂಗೆ ಹೇಳಿದಾನೆ ಕಂಪ್ಲೇನೆಂಟು. ಸೊ ನನ್ನ ಜವಾಬ್ದಾರಿ ನಾನು ಮೆರೆದಿದ್ದೇನೆ. ಆತನ ಪ್ರಕಾರ ಇದು ಪ್ರವೇಶನೀಯ ಇರ್ಬೋದು. But when it come to ಯಾರ್ದೋ ಒಂದು ಪ್ರಾಣ ತೆಗೆಯುವಂಥ ವಿಚಾರ ಆದಾಗ ಡೆಫಿನೆಟ್ಲಿ ನಾನು ಪೊಲೀಸವ್ರ ಗಮನಕ್ಕೆ, ಸಮಾಜದ ಗಮನಕ್ಕೆ ತರಬೇಕಾಗಿದ್ದು ಸರ್ ನನ್ನ ಜವಾಬ್ದಾರಿ ತಂದಿದ್ದೀನಿ. ಜನರಿಗೆ ಇಷ್ಟ ಆಗಿದೆ. ಜೊತೆಯಲ್ಲಿ ಇನ್ನೊಂದು ಇನ್ಸಿಡೆಂಟು, ಎಷ್ಟು ಬೇಜವಾಬ್ದಾರಿ Pratham ಅಂತ ಹೇಳಲಿಕ್ಕೆ ಅಂದರೆ ಇಂಥ ವ್ಯಕ್ತಿಗಳು ನಿಜವಾಗ್ಲೂ ಬೇಜವಾಬ್ದಾರಿ ಅಂತ ಹೇಳಕ್ಕೆ ಏನು ಕಾರಣ ಅಂತಂದರೆ, ಇವನು 22ನೇ ತಾರೀಕು ನಡೆದದನ್ನು 22ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ Ramya ಇನ್ಸಿಡೆಂಟ್ ಆಗ್ತಾ ಇರಲಿಲ್ಲ. ಏನಾಯಿತು, ಡ್ರಾಗಾರ್ ಇಟ್ಟದಾಗ ಇವನು ಯಾವಾಗ ಭಯ ಬಿದ್ದು ಹೋಗಿ ಔಚ್ಕಣ್ಣು, ಆವಾಗ ಏನಾಯಿತು, ಡ್ರಾಗಾರ್ ಇಟ್ಟು ಅಂತ ಗ್ಯಾಂಗ್ಗಳು ಅವರ ಒಂದು ನೆಟ್ವರ್ಕ್ ಏನಿದೆ, ಬಿಡೋ ಮಗ ಡ್ರಾಗಾರ್ ಇಟ್ಟರೆ ಕಂಪ್ಲೇಂಟ್ ಆಗಲ್ಲ ಅಂತಂದರೆ Ramya ಹಿಂದೆ Ramya ಇನ್ಸಿಡೆಂಟ್ 100% ಆಗ್ತಾ ಇರಲಿಲ್ಲ. ಈತ ಏನಾದ್ರು ಕಂಪ್ಲೇಂಟ್ ಕೊಟ್ಟು ಇದು ಸಮಾಜಕ್ಕೆ ಎಕ್ಸ್ಪೋಸ್ ಆಗಿದ್ರೆ ಅಥವಾ ಕ್ರಮ ತಗೊಂಡಿದ್ದಿದ್ರೆ ಇದು ಆಗ್ತಾ ಇರಲಿಲ್ಲ. ಈತ ಒಳ್ಳೆ ಗುಳ್ಳೆ ನರಿ ಥರ ಬಚ್ಚಿಕೊಂಡು ಆ Ramya ನಿನ್ನೆ ಟ್ರೋಲ್ ಆಗುತ್ತೆ, ಸಾಯಂಕಾಲ ಪೊಲೀಸ್ ಕಮಿಷನರ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ. ಅವು ಹೆಣ್ಣು ಮಗಳು ಸ್ಟ್ರಾಂಗ್ ಅಂತ ಹೇಳ್ತೀವಿ, ಇವನು ಒಳ್ಳೆ ಹುಡುಗ ಅಂತೀನಿ. ಒಳ್ಳೆ ಹುಡುಗ ಅಲ್ಲ, ಮೀಟ್ರಿಲ್ದ ಹುಡುಗ ಅಂತ ಇಟ್ಕಂತ ನಾನು ಹೇಳಿದ್ದು.
ಸರ್, ಈಗ